ನಮಸ್ತೆ ಕರ್ನಾಟಕ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಿ ಅಂತ ಭಾವಿಸ್ತೀನಿ. ಇವತ್ತು ಕಾಕರಕಾಯಿ ಅಥವಾ ಕಾಚಿಕಾಯಿ ಅಂತ ಏನು ಹೇಳ್ತೀವಲ್ಲ, ಆ ಒಂದು ತರಕಾರಿನ ಹೇಗೆ ಮಾಡೋದು ಅಂತ ಹೇಳಿ ನೋಡೋಣ ಅಂತೆ. ಇದು ಸೀಸನ್ ವೈಸ್ ಸಿಗುವಂಥ ತರಕಾರಿ ಅಂತಲೇ ಹೇಳ್ಬೋದು. ಮತ್ತು ಉತ್ತರ ಕರ್ನಾಟಕ ಕಡೆ ನಾವು ಹೆಚ್ಚಾಗಿ ಇದನ್ನು ಬಳಸ್ತೀವಿ. ಇದು ನೋಡ್ಬೋದು, ಇದು ನೈಟ್ ನಾನು ಅದನ್ನು ಕ್ಲೀನ್ ಮಾಡ್ತಾ ಇದ್ದೀನಿ. ಮಿಥುನ್ ಕೂಡ ನನಗೆ ಹೆಲ್ಪ್ ಮಾಡ್ದ. ತನ್ನ ಪುಟ್ಟ ಪುಟ್ಟ ಕೈಯಿಂದ ತೆಗಿತಾ ಇದ್ದಾನೆ, ನೋಡಬಹುದು. ಟ್ರೈ ಮಾಡ್ತಾ ಇದ್ದಾನೆ, ಬರಲಿಲ್ಲ ಅಂದ್ರೂ ಇದು ಹೆಂಗೆ ಕಿತ್ತಬೇಕಮ್ಮ, ಬರ್ತಿಲ್ಲ, ತೋರಿಸ್ಕೊಡು ಅಂತ ಹೇಳಿ ಕೇಳಿ ಕೇಳಿ ಮಾಡ್ತಾ ಇದ್ದ. ನೋಡಬಹುದು, ಈ ಥರ ಅದನ್ನು ತುದಿನ ತೆಗೆದ್ಮೇಲೆ ಈ ಥರ ಇರುತ್ತೆ. ಈ ಕಾಕರಕಾಯಿನ ಚೆನ್ನಾಗಿ ನೀರಲ್ಲಿ ತೊಳಿಬೇಕು. ಆ ನಂತರ ನೀರೆಲ್ಲ ಹೋದ್ಮೇಲೆ ಇದನ್ನು ಹೆಂಚಲ್ಲಿ ಹಾಕಿ ಹುರ್ಕೊಳ್ಬೇಕು. ಬನ್ನಿ, ಹಾಗೆ ಕಡೆ ರೆಸಿಪಿ ಮಾಡ್ಕೋತಾ ಸ್ವಲ್ಪ ಟೀ ಕುಡಿಯೋಣ ಅಂತೆ. ನೋಡಿ, ಇದು ಸ್ವಲ್ಪ ಹುರಿದಿದ್ದೀನಿ. ಈಗ ಇದಕ್ಕೆ ಸ್ವಲ್ಪ ಎಣ್ಣೆ ಹಾಕಿ ಮತ್ತೆ ಹುರಿಬೇಕು. ಚೆನ್ನಾಗಿ ಹುರ್ಕೊಳ್ಬೇಕು. ನೋಡಬಹುದು, ಇಷ್ಟು ಹುರ್ಕೊಂಡಿದ್ದೀನಿ, ಇಷ್ಟು ಸಾಕಾಗುತ್ತೆ. ಕೆಲವು ಸರ್ತಿ ಇದು ಲೈಟ್ ಬೆಳಕಿಗೆ ಒಡೆದೋಗ್ತಾ ಇರ್ತವೆ. ನಾನು ಟೀ ಕುಡಿತಾ ಇರ್ತೀನಿ, ಅಷ್ಟರೊಳಗೆ ನೀವು ಕಾಕರಕಾಯಿ ಪಲ್ಯ ಮಾಡಲಿಕ್ಕೆ ಏನೇನು ಬೇಕಾಗುತ್ತೆ ಅಂತ ಹೇಳಿ ಬೇಗ ಬೇಗ ಹೋಗಿ ನೋಡ್ಕೊಂಡು ಬನ್ನಿ. ಮೊದಲಿಗೆ ಕಾಕರಕಾಯಿನ ಹುರಿದು ತೊಗೊಂಡಿದ್ದೀನಿ. ಒಂದು 4ರಿಂದ 5 ಬೆಳ್ಳುಳ್ಳಿ ಜಜ್ಜಿ ತೊಗೊಂಡಿರೋದು, ಒಂದು ದೊಡ್ಡ ಈರುಳ್ಳಿ ಸಣ್ಣದಾಗಿ ಕಟ್ ಮಾಡಲಾಗಿದೆ, ಕರಿಬೇವು, ಅರಿಶಿನ, ಉಪ್ಪು, ಅಚ್ಕಾರದ ಪುಡಿ ಮತ್ತು ಜೀರಿಗೆ, ಸಾಸಿವೆ ಇವೆಲ್ಲ ಹಾಕಿ ಮಾಡೋದ್ರಿಂದ ಮಸ್ತಾಗಿ ಬರುತ್ತೆ. ಹಾಗೆ ಈ ಕಡೆ ಪುಂಡೆ ಪಲ್ಯ ಮಾಡ್ತಾಯಿದ್ದೀನಿ. ಪುಂಡೆ ಪಲ್ಯ ಹೇಗೆ ಮಾಡೋದು ಅಂತ ಹೇಳಿ ಆಲ್ರೆಡಿ ನಾನು ನಮ್ಮ ಯೂಟ್ಯೂಬ್ ಚಾನಲಲ್ಲಿ ಇದೆ, ಹೋಗಿ ನೋಡ್ಕೊಂಡು ಬನ್ನಿ. ಇದ್ರದ್ದು ಲಿಂಕ್ ಕೂಡ ನಾನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ. ಮೊದಲಿಗೆ ಒಂದು ಬಾಣಲೆ ತಗೊಳ್ಳಿ, ಅದಕ್ಕೆ ಸ್ವಲ್ಪ ಎಣ್ಣೆನ ಹಾಕಬೇಕು, ಒಂದು ಸ್ಪೂನಷ್ಟು. ನಂತರ ಜೀರಿಗೆ ಮತ್ತು ಸಾಸಿವೆ. ಇದು ಸಿಡಿದ ಮೇಲೆ ಜಜ್ಜಿರುವಂತಹ ಬೆಳ್ಳುಳ್ಳಿನ ಹಾಕಬೇಕು. ಇದು ಸ್ವಲ್ಪ ಕಂದು ಬಣ್ಣ ಬರೋವರೆಗೂ ಹುರಿಬೇಕಾಗುತ್ತೆ. ಈಗ ಸಣ್ಣದಾಗಿ ಹೆಚ್ಚಿರುವಂತಹ ಈರುಳ್ಳಿ, ಇವಾಗ ಕರಿಬೇವು, ಸ್ವಲ್ಪ ಅರಿಶಿನ, ಉಪ್ಪು ಹಾಕಿ ಸ್ವಲ್ಪ ಫ್ರೈ ಮಾಡೋಣ. ಇವಾಗ ಹುರಿದಿರುವಂತಹ ಕಾಕರಕಾಯನ್ನು ಇದಕ್ಕೆ ಹಾಕಿ ಸ್ವಲ್ಪ ಹುರಿಬೇಕು. ಈಗ ಇದಕ್ಕೆ 1 ಸ್ಪೂನಷ್ಟು ಅಚ್ಚ ಖಾರದ ಪುಡಿಯನ್ನು ಹಾಕಬೇಕು. ಎಲ್ಲ ಚೆನ್ನಾಗಿ ಫ್ರೈ ಮಾಡಬೇಕು. ಇದಕ್ಕೆ ಯಾವುದೇ ರೀತಿ ಮಸಾಲ ಗಿಸಾಲ ಏನೂ ಹಾಕೋದು ಬೇಡ, ಇದು ಹೀಗೇ ಚೆನ್ನಾಗಿರುತ್ತೆ. ಮತ್ತು ನೀರು ಏನೂ ಹಾಕದೆ ನಾನು ಬೇಯಿಸ್ತಾ ಇದ್ದೀನಿ. ಸ್ವಲ್ಪ ಇದನ್ನು ಮುಚ್ಚಿ ಬೇಯಿಸೋಣ. ಇವಾಗ ನೋಡಬಹುದು, ಇವಾಗ ಪಲ್ಯ ರೆಡಿಯಾಗಿದೆ. ಯಾವುದೇ ನೀರನ್ನು ಹಾಕಿಲ್ಲ. ಮುಚ್ಚಿ ಒಂದು 5 ನಿಮಿಷ ಬೇಯಿಸಿದರೆ ಸಾಕಾಗುತ್ತೆ. ಈಗ ಇದು ರೆಡಿ ಆಯಿತು. ಇದಕ್ಕೆ ಬಿಸಿ ರೊಟ್ಟಿ ಜೊತೆ ತಿಂದರೆ ತುಂಬಾ ಚೆನ್ನಾಗಿರುತ್ತೆ. ನೋಡಬಹುದು, ಚಳಿಗಾಲದಲ್ಲಿ ತಿನ್ಬೋದಾದಂತಹ ಕಾಕರಕಾಯಿ ಪಲ್ಯ ಅಥವಾ ಕರ್ಚಿಕಾಯಿ ಪಲ್ಯ ರೆಡಿ ಆಯಿತು. ಇವಾಗ ಬಿಸಿ ಬಿಸಿ ರೊಟ್ಟಿ ಮಾಡೋಣ ಇದ್ರ ಜೊತೆ ತಿನ್ನಲಿಕ್ಕೆ ಬನ್ನಿ. ನೋಡಿ, ಪುಂಡಿ ಪಲ್ಯ, ಕಾಕರಕಾಯಿ ಪಲ್ಯ, ಬೆಳ್ಳುಳ್ಳಿ ಖಾರ, ಬಿಸಿ ರೊಟ್ಟಿ ಜೊತೆ ತಿನ್ನಲಿಕ್ಕೆ ತುಂಬಾ ಚೆನ್ನಾಗಿರುತ್ತೆ.